ಆ ಸ್ವರ್ಗ ನರ್ಗ ಅವ್ರು ನಮಗ್ ತೋರಿಸ್ತಾ ಇದ್ರೆ ಸಾಕು ಟಿವಿಲ್ ನೋಡ್. ಯಾಕಂದ್ರೆ ಮನೆಯಲ್ಲಿ ಪೇರೆಂಟ್ಸ್ ಗಳು ನಮಗ್ ತೋರಿಸ್ತಾ ಇರ್ತಾರೆ ಸ್ವರ್ಗ ನರ್ಕ ಅಂತ. ಯಾವ ಚಾನೆಲ್ ಹಾಕೋಕ್ಕೂ ಬಿಡಲ್ಲ. ಆಮೇಲೆ ಆ ದಿನ ಒಂದೊಂದು ಸ್ಟೋರೀಸ್ ಹೇಳ್ತಾ ಇರ್ತಾರೆ, ಇವ್ರು ಹಿಂಗ್ ಮಾಡಿದ್ ಇವ್ರು ಗೊತ್ತಾ, ಅಯ್ಯೋ ಮಮ್ಮಿ ಯಾರು ನಂಗ್ ಗೊತ್ತಿಲ್ಲ ಅಂತ.
Bigg Boss season eleven ಏನ್ ಹೇಳ್ತೀರಾ?
ನಾನ್ ಕಂಟೆಸ್ಟೆಂಟ್ ಅಲ್ಲ ಅಣ್ಣ.
ಏನ್ ಮಾತಾಡ್ತೀರಾ?
ಓ bigg boss ಅವ್ರು ಎಷ್ಟ್ ಸತಿ ಕರ್ ನನ್ನ ಕರ್ಕೊಂತಾರ ಮತ್ತೆ?
ಹೋಗಿರೋರ್ ಬಗ್ಗೆ ಏನ್ ಹೇಳ್ತೀರಾ?
ಏ ಇಲ್ಲ ಇಲ್ಲ ಸಾಕು, ಒಂದೇ ಟೈಮ್ ಎಕ್ಸ್ಪೀರಿಯನ್ಸ್ ಸಾಕು.
ಅಲ್ಲ, ಸ್ವರ್ಗ ನರಕ ಅನ್ನೋದು ಬೇರೆ ಕಾನ್ಸೆಪ್ಟ್ ಇದೆ ಮೇಡಮ್.
ಹೋಗಿರೋರ್ ಬಗ್ಗೆ ಏನ್ ಹೇಳ್ತೀರಾ?
ಆ ಸ್ವರ್ಗ ನರ್ಗ ಅವ್ರು ನಮಗ್ ತೋರಿಸ್ತಾ ಇದ್ರೆ ಸಾಕು ಟಿವಿಲ್ ನೋಡ್. ಯಾಕಂದ್ರೆ ಮನೆಯಲ್ಲಿ ಪೇರೆಂಟ್ಸ್ ಗಳು ನಮಗ್ ತೋರಿಸ್ತಾ ಇರ್ತಾರೆ ಸ್ವರ್ಗ ನರ್ಕ ಅಂತ. ಯಾವ ಚಾನೆಲ್ ಹಾಕೋಕ್ಕೂ ಬಿಡಲ್ಲ. ಆಮೇಲೆ ಆ ದಿನ ಒಂದೊಂದು ಸ್ಟೋರೀಸ್ ಹೇಳ್ತಾ ಇರ್ತಾರೆ, ಇವ್ರು ಹಿಂಗ್ ಮಾಡಿದ್ ಇವ್ರು ಗೊತ್ತಾ, ಅಯ್ಯೋ ಮಮ್ಮಿ ಯಾರು ನಂಗ್ ಗೊತ್ತಿಲ್ಲ ಅಂತ. ಸೊ ನಾನ್ ಏನ್ ಹೇಳಕ್ ಇಷ್ಟ ಪಡ್ತೀನಿ ಅಂದ್ರೆ, ಯಾರೇ ಹೋಗಿರ್ಬೋದು, ಎಲ್ಲರಿಗೂ ಆಲ್ the very best. ನಿಮ್ಮ ಒಂದು ಬೆಸ್ಟ್ ನ ಇದ್ ಮಾಡಿ, ಜಾಸ್ತಿ ಕಿತ್ತಾಡ್ಬೇಡಿ, ಹೊಡೆದಾಡ್ಕೋಬೇಡಿ, ಆಮೇಲೆ ಹೇಟ್ರೆಡ್ ಫೀಲಿಂಗ್ ಮಾಡ್ಕೊಂಬೇಡಿ, ನ್ಯೂಟ್ರಲ್ ಆಗಿ ಕಂಪೋಸ್ಡ್ ಆಗಿ ಆಡಿ. bigg boss ಅನ್ನೋದು ಒಂದು ವೆರಿ ಗುಡ್ ಪ್ಲಾಟ್ಫಾರ್ಮ್, ಒಂದು good experience, life time experience ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕೂಡ ಹೋಗಿದ್ದೆ. ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗಷ್ಟೇ ಗೊತ್ತಿರುತ್ತೆ. ಎಲ್ಲಾರು ಹೇಳ್ತಾರೆ ಸ್ಕ್ರಿಪ್ಟ್ ಆಗಿಬಿಟ್ಟ, ಅದೆಲ್ಲ ಏನಿರಲ್ಲ, ಒಳಗಡೆ ಹೋದವ್ರಿಗಷ್ಟೇ ಗೊತ್ತಿರುತ್ತೆ ಆ ಎಕ್ಸ್ಪೀರಿಯನ್ಸ್. ಸೊ ನಿಮ್ಗೆ ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಅಂಡ್ ಅಲ್ಲಿಂದ ಬೆಟರ್ ಪರ್ಸನ್ ಆಗಿ ಬನ್ನಿ ಅಷ್ಟೇ. Thank you.
Madam, ನಿಮ್ಗೆ ಯಾರನ್ನ ಗೊತ್ತಿರೋರು ಹೋಗಿದ್ದಾರಾ Bigg Boss?
ಆ, ಭವ್ಯ ಭವ್ಯ ಗೌಡ. ಸೊ ನನ್ ಬರ್ಡೇಗೂ ಬಂದಿದ್ದು. So that's what I got a message. ನಮ್ bigg boss ಹೋಗ್ ಹೋಗಕ್ ಮುಂಚೆ ಅಂದ್ರೆ ಬಂದಿರ್ಬೇಕು, ಮೇ ಬಿ ಅವ್ರ ಪೇರೆಂಟ್ಸ್ ಯಾರೋ ಸೆಂಡ್ ಮಾಡಿರ್ಬೇಕು. ಸೊ ಭವ್ಯ ಗೌಡ ಹೋಗಿದ್ದಾರೆ ನಮ್ ಗೌಡ್ರ ಹುಡ್ಗಿ.
ಮೇಡಮ್, ಲಿಸ್ಟ್ ನೋಡಿದಾರೆ ಎಲ್ಲರೂ ಯಾರು ಬಂದಿದ್ದಾರೆ ಅಂತ. ಅದ್ರಲ್ಲಿ ಸ್ಟ್ರಾಂಗ್ ಯಾರು ಅಂತೀರಾ?
ಇನ್ನೊಂದು ನನಗೆ ದೇವ್ರ ಇನ್ನ ಲಿಸ್ಟ್ ಗೊತ್ತಿಲ್ಲ, ಬಟ್ I ನನಗ್ ಗೊತ್ತಿರೋದ್ರಲ್ಲಿ ಒಂದ್ ಹುಡ್ಗಿ ಹೋಗಿದ್ದಾಳೆ ಅಂತ ಗೊತ್ತು, Bhavya Gowda. I wish her a very very good luck. Keep rocking babe, okay, come with a trophy. At least ಈ ಸತಿ ಆದ್ರೂ ಹುಡುಗಿ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಆಕ್ಚುಲಿ ಯಾವಾಗ್ಲೂ ಹುಡುಗರದೇ ಜಯ ಇರುತ್ತಲ್ವಾ. ಹತ್ತು ಸೀಸನ್ ಒಂದ್ ಡೆಕೆಡ್ ಮುಗ್ದೋಯ್ತು, ಒಂದೇ ಹುಡುಗಿ ಅವ್ರು ಗೆದ್ದಿದ್ದು. ಸೊ ಈ ಸೆಕೆಂಡ್ ಡೆಕೆಡ್ ಸ್ಟಾರ್ಟ್ ಆದಾಗ ಒಂದು ಹುಡುಗಿ ಗೆಲ್ಲಿ ಅನ್ನೋದು ನಾನು ಆಶಿಸ್ತೀನಿ. Thank you.
Thank you.
Thank you.